ಚಿನ್ನು.
ಹಾಂ, ಹೇಳಿ.
ನಾವೀಗ
ನಾನು ಇದು ಧರ್ಮಸ್ಥಳ ಅವಳು, ಧರ್ಮಸ್ಥಳ ಅವಳ ಅಂತ ಕಡೆ.
ಓ, ಧರ್ಮಸ್ಥಳದವರಾ ನೀವು?
ಹಾಂ.
ನೀವು ನಮ್ಮನ್ನು ಧರ್ಮಸ್ಥಳ ಕರ್ಕೊಂಡು ಹೋಗೋಕ್ಕೆ ಎಷ್ಟು ಚಾರ್ಜ್ ಮಾಡ್ತೀರಾ ನೀವು?
20,000 ಚಾರ್ಜ್ ಮಾಡ್ತೀವಿ.
20,000 ಚಾರ್ಜ್ ಮಾಡ್ತೀರಾ?
ಹಾಂ.
ಒಬ್ರಿಗ ಇಬ್ರಿಗ?
ಇಬ್ರಿಗೆ.
ಇಬ್ರಿಗೆ 20,000.
ಹಾಂ.
ನಾವು ಅಲ್ಲಿಂದ ಕುಕ್ಕೆಗೆಲ್ಲ ಹೋಗ್ಬೇಕಲ್ಲ?
ಹಾಂ, ಕುಕ್ಕೆ ಕರ್ಕೊಂಡು ಹೋಗ್ತೀನಿ ನಾನು.
ಕುಕ್ಕೆಗೂ ಮತ್ತೆ ಎಕ್ಸ್ಟ್ರಾ ಚಾರ್ಜ್ ಮಾಡ್ತೀರಾ ಇಲ್ಲ ಅದೇನಾ?
ಎಕ್ಸ್ಟ್ರಾ.
ಎಷ್ಟಾಗುತ್ತೆ ಎಕ್ಸ್ಟ್ರಾ?
20,000 ಆಗುತ್ತೆ.
ಓ, ಅಲ್ಲಿಗೂ 20,000ನಾ?
ಹಾಂ.
ಮತ್ತು ಮುರುಡೇಶ್ವರನಿಗೆ?
ಮುನ್ನೇಶ್ವರಂಗೆ?
ಮುನೇಶ್ವರ ಅಲ್ಲ, ಮುರುಡೇಶ್ವರ.
ಮುರುಡೇಶ್ವರ.
ಹಾಂ.
50,000 ಆಗುತ್ತೆ.
ಓ, ರಿಯಲಿ? ಅಲ್ಲಿಂದ ಮಂಗಳೂರಿಗೆ?
ಮಂಗಳೂರಿಗೆ 50,000 ಆಗುತ್ತೆ.
ಹೌದಾ?
ಹಾಂ.
ಅಂದರೆ 1,40,000 ಕೊಡ್ಬೇಕು ನಾವು ನಿಮ್ಗೆ ಇವಾಗ.
ಹಾಂ.
ಅದು ಕೊಟ್ಟರೆ ನಮ್ಮನ್ನು ಎಷ್ಟು ದಿನ ಕರ್ಕೊಂಡು ಹೋಗ್ತೀರಾ? ಒನ್ ಡೇನಾ, ಟೂ ಡೇನಾ, ತ್ರೀ ಡೇನಾ?
3 ಡೇ.
3 ಡೇಸ್ ಕರ್ಕೊಂಡು ಹೋಗ್ತೀರಾ?
ಹಾಂ.
3 ಡೇಸ್ಗೆ ನಿಮಗೆ ನಾವು 1,40,000 ಕೊಟ್ಬಿಟ್ಟು ಬರಬೇಕು.
ಹ್ಞೂ. ಹಾಂ. ಹಾಂ.
ಏನ್ರಲ್ಲಿ ಕರ್ಕೊಂಡು ಹೋಗ್ತೀರಾ, ಬಸ್ಸಾ ಇಲ್ಲ ಫ್ಲೈಟಾ?
ಬಸ್, ನೀವು ಹೇಳ್ದಂಗೆ ಬಸ್ಸೇ.
ನಾನು ಹೇಳ್ದಂಗೆ ಬಸ್ಸಾ? ಬಸ್ಸಲ್ಲಿ ಕರ್ಕೊಂಡು ಹೋಗೋಕ್ಕೆ ನಿನಗೆ 2 ದಿನಕ್ಕೆ 1,40,000 ಕೊಡಬೇಕು.
ಹ್ಞೂ.
ಎಂಥ ಬಸ್ ಮಡಗಿದ್ದೀರಾ ಹಂಗಾದ್ರೆ ನೀವು?
ನಾನು ನನ್ನ ಫೇವ್ರೆಟು ಹಾಲ್ಟ್ ಬಸ್ ಇಟ್ಟಿದ್ದೀನಿ, ಪಿಂಕ್ ಕಲರ್.
ಓ, ಪಿಂಕ್ ಕಲರ್.
ಎಲ್ಲಿದೆ?
ಯಾವ bus?
Halt bus.
Halt bus.
ಹ್ಞೂ.
Halt ಬಸ್ಸಲ್ಲಿ ನಿಮಗೆ 1,40,000 ಕೊಟ್ಟರೆ ಕುಕ್ಕೆ ಸುಬ್ರಹ್ಮಣ್ಯ, ಮುರುಡೇಶ್ವರ ಮತ್ತು ಇದು ಮಂಗಳೂರಿಗೆಲ್ಲ ಕರ್ಕೊಂಡೋಗಿ ಬರ್ತೀರ.
ಹಾಂ. ಹಾಂ.
ಹೌದಾ? ನಾನು ನಮ್ಮಮ್ಮ ಇಬ್ಬರೇ ಸಾಕಾ? ಇಬ್ಬರೇನಾ?
ಹಾಂ, ಸಾಕು.
ನಮ್ಮ ಯಜಮಾನ್ರನ್ನ ಎಲ್ಲಿ ಕಳ್ಸೋಣ?
ಸಾರಿ, 3 ಜನ ಬನ್ನಿ, ನಾವೆಲ್ಲ ಕರ್ಕೊಂಡು ಹೋಗ್ತೀವಿ. ಇಲ್ಲಿ 3 ಸೀಟ್ ಆಡಿದ್ದೆ, ಅಲ್ಲಿ ಕರ್ಕೊಂಡು.
ಅದು 3 ಸೀಟರ್ ಸೋಫಾ ಕಣ್ರಿ, ನಾನು ಹೇಳ್ತಾ ಇರೋದು ನಮ್ಮ ಮನೇಲಿ 3 ಜನ ಇದ್ದೀವಿ ಅಂತ.
ಹಾಂ.
ಹಾಂ.
ನಾನು
ಹೌದು, ನೀವು ಅಷ್ಟೊಂದು ದುಡ್ಡು ತಗೊಂಡು ನಮ್ಗೆ ಯಾವ ಥರ ಸರ್ವಿಸ್ ಕೊಡ್ತೀರಾ?
ಚೆನ್ನಾಗಿ ಸರ್ವಿಸ್ ಕೊಡ್ತೀನಿ. ನೀವು ಹೇಳ್ದಂಗೆ ಕುಕ್ಕೆ, ಹೊರನಾಡು ಎಲ್ಲ ಕರ್ಕೊಂಡು ಹೋಗ್ತೀನಿ.
ಹಾಂ. ಹೌದಾ? ಊಟ ತಿಂಡಿ ಎಲ್ಲ?
ಊಟ ತಿಂಡಿ ಎಲ್ಲ ಪಾಸ್ಪೋರ್ಟಲ್ಲಿ ಕೊಡ್ತಾರೆ.
ಎಲ್ಲಿ?
ಪಾಸ್ಪೋರ್ಟ್.
ಏನಾಗಂದರೆ?
ಹಂಗಂದ್ರೆ ಇಲ್ಲೇ ನಮ್ಮ ಸಾರಿದ್ದಾರಲ್ಲೇ ಅಲ್ಲಿ.
ಹಾಂ, ಅವರೇನು ಕೊಡ್ತಾರೆ?
ಅಲ್ಲ, ಇಲ್ಲಿ ನಮ್ಮ ಮ್ಯಾನೇಜರ್ ಇದ್ದಾರಲ್ಲ, ನಮ್ಮ ಮ್ಯಾನೇಜರು, ಹಾಂ, ಅವರು ನಿಮಗೆ ದೋಸೆ ಜಾಮೂನ್ ಎಲ್ಲ ಕೊಡ್ತಾರೆ.
ನಾವು ನಿಮಗೆ 1,40,000. ಅವ್ರು ನಿಮ್ಮ ಮ್ಯಾನೇಜರಾ? ದೋಸೆ ಜಾಮ್ ತಿನ್ನಕ್ಕೆ ನಾನು 1,40,000 ಕೊಡಬೇಕಾ ನಿಮಗೆ?
ಹಾಂ, ಇಡಿ ಒಂದು ನಿಮಿಷ.
ನಿಮ್ಮ ಮ್ಯಾನೇಜರ್ಗೆ ಎಷ್ಟು ಕೊಡ್ತೀರಾ ಸ್ಯಾಲ್ರಿ?
20,000 ಕೊಡ್ತೀನಿ.
ಓ, ಅವ್ರಿಗೂ 20,000. ತಿಂಗ್ಳಿಗೆ ವಾರಕ್ಕಾ?
ತಿಂಗಳಿಗೆ.
ತಿಂಗ್ಳಿಗೆ 20,000?
ಹಾಂ, ತಿಂಗಳಕ್ಕೆ ವಾರ ವಾರ ಕೊಡ್ತೀನಿ.
ತಿಂಗ್ಳಿಗೆ?
ತಿಂಗ್ಳಿಗೆ 20,000.
ತಿಂಗ್ಳಿಗೆ 20,000. ನಿಮಗೆಷ್ಟು ಸ್ಯಾಲ್ರಿ?
ನನಗೆ 50,000. ನನಗೂ ಸೇಮ್ ತಾನೇ 20,000.
ಓ, ಸೇಮ್ ಸೇಮ್.
ಹಾಂ.
ಎಂಥ ಒಳ್ಳೆ ಮ್ಯಾನೇಜರ್, ಸಾರಿ, ಓನರ್ ನೀವು. ಮ್ಯಾನೇಜರ್ಗೂ 20,000, ನಿಮಗೂ 20,000. ನಿಜವಾಗ್ಲೂ ನಿಮ್ಮ ಥರ ಇರಬೇಕು.
ಹ್ಞೂ.